ನಕ್ಕನಹಳ್ಳಿ ಗ್ರಾಮದಲ್ಲಿ ಹೊಸಕೋಟೆ ತಾಲೂಕಿನಲ್ಲೇ ಪ್ರಪ್ರಥಮ ಕೂಸಿನ ಮನೆ ಶಾಲೆ ಮತ್ತು ಇಪ್ಪತ್ತು ಲಕ್ಷ ರೂಪಾಯಿ ರಸ್ತೆ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಕ್ಕನಹಳ್ಳಿ ಗ್ರಾಮದಲ್ಲಿ ಶಾಸಕ ಶರತ್ ಬಚ್ಚೇಗೌಡರವರು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಮೊತ್ತದ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದು ಅಲ್ಲದೆ, ಗ್ರಾಮದಲ್ಲಿಯೇ ಹೊಸಕೋಟೆ ತಾಲೂಕಿನಲ್ಲಿಯೇ ಇದೇ ಮೊಟ್ಟ ಮೊದಲ ಬಾರಿಗೆ ಕೂಸಿನ ಮನೆ ಪರಿಕಲ್ಪನೆಯ ಶಾಲೆಯನ್ನು ಅನಾವರಣಗೊಳಿಸಿದ್ದಾರೆ. ಇನ್ನು ಕೂಸಿನ ಮನೆ ಶಾಲೆ ಅಂದರೆ ತಾಲೂಕ್ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳ ಸಹಕಾರದೊಂದಿಗೆ ನರೇಗಾ ಯೋಜನೆಯ ಅಡಿಯಲ್ಲಿ ಒಂದು ಶಾಲೆಯನ್ನು ನಿರ್ಮಿಸಿ, ಶಾಲೆಯಲ್ಲಿ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರ ಆರು ತಿಂಗಳಿನಿಂದ ಮೂರು ವರ್ಷದ ವಯೋಮಿತಿಯ ಮಕ್ಕಳಿಗೆ ಇಲ್ಲಿ ವಸತಿ ಮತ್ತು ಶಾಲೆಯ ವ್ಯವಸ್ಥೆಯನ್ನು ಕಲ್ಪಿಸುವ ಪರಿಕಲ್ಪನೆಯಾಗಿದ್ದು, ಹೊಸಕೋಟೆ ತಾಲೂಕಿನಲ್ಲೇ ಮೊಟ್ಟ ಮೊದಲ ಶಾಲೆ ಇದಾಗಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡರು ತಿಳಿಸಿದ್ದಾರೆ. ಇನ್ನು ಅಂಗನವಾಡಿಗಳಲ್ಲಿ ಮೂರು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಅವಕಾಶವಿದ್ದು, ಈ ಒಂದು ಕೂಸಿನ ಮನೆ ಶಾಲೆಯಲ್ಲಿ ಆರು ತಿಂಗಳಿಂದ ಮೂರು ವರ್ಷದವರೆಗಿನ ಮಕ್ಕಳು ಇಲ್ಲಿ ಕಲಿಯಬಹುದಾಗಿದೆ. ಇನ್ನು ಕೂಲಿ ಕಾರ್ಮಿಕರು ಮತ್ತು ಕಾರ್ಖಾನೆಗಳಿಗೆ ತೆರಳುವ ಕಾರ್ಮಿಕರು, ನರೇಗಾ ಕಾರ್ಮಿಕರು ಕೆಲಸಗಳಿಗೆ ತೆರಳುವ ಕಾರಣದಿಂದ ಅವರ ಮಕ್ಕಳ ಲಾಲನೆ ಪಾಲನೆಗೆ ಈ ಒಂದು ಕೂಸಿನ ಮನೆ ಆ ಶಾಲೆಯನ್ನು ಸರ್ಕಾರ ಕನಸು ಕಂಡಿದ್ದು, ಅದರ ಪರಿಕಲ್ಪನೆಯ ಅಂಗವಾಗಿ ಹೊಸಕೋಟೆ ತಾಲೂಕಿನಲ್ಲೇ ಮೊಟ್ಟ ಮೊದಲ ಶಾಲೆಯನ್ನು ನಕ್ಕನಹಳ್ಳಿಯಲ್ಲಿ ಉದ್ಘಾಟನೆಗೊಳಿಸಿದ್ದು, ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳಿಗೂ ಇದನ್ನು ವಿಸ್ತರಿಸಲಾಗುವುದು ಎಂದು ಶಾಸಕ ಶರತ್ ಬಚ್ಚೇಗೌಡರವರು ತಿಳಿಸಿದ್ದಾರೆ.
ನಮ್ಮ ನಕ್ನಳ್ಳಿ ಗ್ರಾಮಕ್ಕೆ ಹೆಚ್ಚು ಅನುದಾನನ ಈ ಸರಿ ಬಿಡುಗಡೆ ಮಾಡಿಕೊಟ್ಟು ಇಪ್ಪತ್ತು ಲಕ್ಷ ರೂಪಾಯಿಗಳ ಅನುದಾನನ ಗ್ರಾಮದ ರಸ್ತೆಗಳ ಅಭಿವೃದ್ಧಿಗೆ ಬಿಡುಗಡೆ ಮಾಡಿಕೊಡೋದಲ್ಲದೆ ಇವತ್ತು ಹೊಸಕೋಟೆ ತಾಲೂಕಿಗೆ ಪ್ರಪ್ರಥಮವಾದಂಥ ಕೂಸಿನ ಮನೆ, ಅಂದರೆ ಇವತ್ತು ಆರು ತಿಂಗಳಿಂದ ಮೂರು ವರ್ಷದವರೆಗೂ ಇರ್ತಕ್ಕಂಥ ಮಕ್ಕಳಿಗೆ ತಂದೆ ತಾಯಿಗಳು, ಕೂಲಿ ಕಾರ್ಮಿಕರು ಉದ್ಯೋಗ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಬೆಳಗ್ಗೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಕೂಡ ಅಲ್ಲಿ ಮಕ್ಕಳ ಒಂದು ಪೋಷಣೆ ಮಾಡೋದಕ್ಕೋಸ್ಕರ ಒಂದು ಮಾಡಿರ್ತಕ್ಕಂಥ ವಿನೂತನವಾದಂಥ ಪ್ರಯೋಗ ಇದು. ನಮ್ಮ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಈ ಒಂದು ಹಳೆಯ ಕಟ್ಟಡನ ಇವತ್ತು ನಾವು ಪುನಶ್ಚೇತನ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಇಲ್ಲಿ ಈಗಾಗಲೇ ಬಿ ಎ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಒಬ್ಬ ಶಿಕ್ಷಕಿ ಕೂಡ ಇಲ್ಲಿದ್ದು ಮಕ್ಕಳ ಒಂದು ಪೋಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಅವರಿದ್ದಾರೆ. ಅಂಗನವಾಡಿಗೆ ಮೂರು ವರ್ಷಕ್ಕಿಂತ ಮೇಲಿರ್ತಕ್ಕಂಥ ಮಕ್ಕಳು ಅಲ್ಲೋಗಿ ಕಲಿಕೆ ಮಾಡೋಂಥದ್ದನ್ನು ನಾವು ನೋಡಿದ್ದೀವಿ. ಇವತ್ತು ಆರು ತಿಂಗಳಿಂದ ಹಿಡಿದು ಮೂರು ವರ್ಷದವರೆಗೂ ಮಕ್ಕಳನ್ನ ಇವತ್ತು ತಂದೆ ತಾಯಿಗಳು ನರೇಗಾ ಅಲ್ಲಿ ಮಾಡೋಂಥ ಕೆಲಸ ಆಗಿರ್ಬೋದು, ಫ್ಯಾಕ್ಟ್ರಿಗಳಿಗೆ ಹೋಗಿ ಉದ್ಯೋಗ ಮಾಡ್ಕೊಂಡು ಬರೋಂಥವ್ರಾಗಿರ್ಬೋದು, ಅಥವಾ ಹೊಲಗಳಲ್ಲಿ ತೋಟಗಳಲ್ಲಿ ಹೋಗಿ ಉದ್ಯೋಗ ಮಾಡಿಕೊಂಡು ರೈತರ ಮಕ್ಕಳಾಗಿರ್ಬೋದು, ಇಲ್ಲಿ ಬಿಟ್ಟು ಅವರ ಪೋಷಣೆ ಎಲ್ಲವನ್ನೂ ಕೂಡ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ವತಿಯಿಂದ ಅದರ ಖರ್ಚುಗಳನ್ನ ವೆಚ್ಚಗಳನ್ನ ಭರಿಸಂಥದ್ದಾಗಿದೆ. ಇವತ್ತು ಒಳ್ಳೆ ಕಾರ್ಯಕ್ರಮನ ಇವತ್ತಿಲ್ಲಿ ನಾವು ಉದ್ಘಾಟನೆ ಮಾಡಿದ್ದೀವಿ. ಸಾಧ್ಯವಾದಷ್ಟು ತಾಲೂಕಿನ ಎಲ್ಲ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಈ ರೀತಿಯಾದಂಥ ಕೇಂದ್ರಗಳ ಒಂದು ಪ್ರಾರಂಭ ಮಾಡೋದಕ್ಕೋಸ್ಕರ ಏನೇನೆಲ್ಲ ಕ್ರಮಗಳನ್ನ ತಗೋಬೇಕು ಆ ಕ್ರಮಗಳನ್ನ ತಗೋತೀವಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೇವೆ. ಮತ್ತು ಇದರಲ್ಲಿ ನರೇಗಾಲಿರ್ತಕ್ಕಂಥ ಸೇವಿಂಗ್ಸಲ್ಲಿ ನರೇಗಾಲಿರ್ತಕ್ಕಂಥ ಸೇವಿಂಗ್ಸಿನ ಒಂದು ಅನುದಾನದಲ್ಲಿ ಇವತ್ತು ಇದನ್ನು ಕಟ್ಟಿರ್ತಕ್ಕಂಥದ್ದು. ಅದರಿಂದ ಬರ್ತಕ್ಕಂಥ ಆದಾಯದಲ್ಲೇ ಈ ಕೇಂದ್ರದಲ್ಲಿರ್ತಕ್ಕಂಥ ಶಿಕ್ಷಕಿಯರಿಗೂ ಕೂಡ ಈ, ಆ, ಇದು ವೇತನ ಕೂಡ ಕೊಡುವಂಥದ್ದಾಗಿದೆ. ಸರ್ಕಾರದ ಕಡೆಯಿಂದ ಇದರಲ್ಲಿ ನೇರವಾಗಿ ಯಾವುದೇ ಒಂದು ಸಂಬಳ ಇಲ್ಲ. ಇವತ್ತು ನರೇಗಾಡಿಯಲ್ಲಿ ಆಗ್ತಿರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳಿಂದ ಇವತ್ತು ಈ ಒಂದು ಕೂಸಿನ ಮನೆ ನಡೆಸೋಂಥದ್ದು, ಕಾರ್ಯನಿರ್ವಹಣೆ, ಸಂಬಳ, ವೆಚ್ಚ ಎಲ್ಲ ಕೂಡ ಇಲ್ಲಿಂದ ನಡೆಯುವಂಥದ್ದು.